ಚಿತ್ರದುರ್ಗದ renukaswamy ಕೊಲೆ ಕೇಸ್ನಲ್ಲಿ ನಟ darshan ಪರಪ್ಪನ ಅಗ್ರಹಾರ jail ಪಾಲಾಗಿದ್ದಾರೆ. ಹಲವು ದಿನಗಳಿಂದ ಸೆರೆವಾಸದಲ್ಲಿರುವಂತಹ ನಟ ದರ್ಶನ್ಗೆ ನರಕದಂತಹ ಸ್ಥಿತಿ ಎದುರಾಗಿದೆ. ಹೆಚ್ಚುವರಿ ಹಾಸಿಗೆ ದಿಂಬಿಗಾಗಿ ಕೋರ್ಟ್ ಮೊರೆ ಹೋದ್ರೂ ಕೂಡ ಜೈಲಾಧಿಕಾರಿಗಳು ಕೊಟ್ಟಿಲ್ಲ ಎನ್ನಲಾಗಿದೆ. ಇನ್ಫೆಕ್ಷನ್ಗೆ ಒಳಗಾಗಿರುವಂತಹ darshan ಅಕ್ಷರಶಃ ಕುಸಿದು ಹೋಗಿದ್ದಾರೆ. ಅಕ್ಟೋಬರ್ ಮೂರರಂದು ಜೈಲಿನಲ್ಲಿರುವಂತಹ ದರ್ಶನರನ್ನ ಪತ್ನಿ ವಿಜಯಲಕ್ಷ್ಮಿ ಅವರು ಭೇಟಿಯಾಗಿದ್ದಾರೆ. ಪತಿಯ ಕಷ್ಟ ನೋಡಿ ವಿಜಯಲಕ್ಷ್ಮಿ ಕಣ್ಣೀರು ಹಾಕಿದ್ದಾರೆ ಎನ್ನಲಾಗಿದೆ. ಆ ವೇಳೆ ಯಾವುದೇ ಆಕ್ಟಿವಿಟಿ ಇಲ್ಲದೆ ತುಂಬಾ ಕಷ್ಟವಾಗ್ತಿದೆ ಅಂತ darshan ಅಳಲು ತೋಡಿಕೊಂಡಿದ್ದಾರೆ. ಜೊತೆಗೆ ವಿಜಯಲಕ್ಷ್ಮಿ ಕಣ್ಣೀರು ನೋಡಿದಂತಹ ದಚ್ಚು ನನ್ನ ಹಣೆ ಬರಹ ಇದ್ದಂಗೆ ಆಗತ್ತೆ, ಸಾಮಾನ್ಯ ಎಂಟ್ರಿ ಮಾಡಿಸಿ ಬರೋಕೆ ಗಂಟೆಗಟ್ಟಲೆ ಕಾಯಬೇಕು, ನೀನು ಜೈಲಿಗೆ ಬರೋದು ಬೇಡ ಅಂತ ಹೇಳಿದ್ದಾರಂತೆ. ಮೊದಲ ಬಾರಿಗೆ ನಟ darshan ಜೈಲನ್ನೇ ರೆಸಾರ್ಟ್ ರೀತಿ ಬದಲಾಯಿಸಿಕೊಂಡಿದ್ರು. ಬಿರಿಯಾನಿ, ಸಿಗರೇಟ್, ಟೀ, ಮಂಚ, ಹಾಸಿಗೆ, ಟಿವಿ ಜೊತೆಗೆ ಕ್ರಿಮಿನಲ್ಸ್ಗಳ ಜೊತೆ ಒಡನಾಟವನ್ನ ಇಟ್ಟುಕೊಂಡಿದ್ರು. ಈಗ ಎರಡನೇ ಬಾರಿ jail ಸೇರಿರುವಂತಹ ದರ್ಶನ್ಗೆ ನಿಜವಾದ ಜೈಲಿನ ಅನುಭವವಾಗ್ತಾ ಇದೆ. jail ಸೇರಿರುವಂತಹ darshan ಸಂಕಷ್ಟದ ಮೇಲೆ ಸಂಕಷ್ಟವನ್ನ ಅನುಭವಿಸುತ್ತಿದ್ದಾರೆ. ಜೈಲಿನಲ್ಲಿ ಸೌಲಭ್ಯ ವಂಚಿತರಾಗಿ ಪರಿತಪಿಸ್ತಾ ಇರುವಂತಹ darshan ಹಾಸಿಗೆ ದಿಂಬು ನೀಡುವಂತೆ ಅಂಗಲಾಚಿದ್ರು ಕೂಡ ಜೈಲಾಧಿಕಾರಿಗಳು don't care ಎಂದಿದ್ದಾರೆ. ಹೀಗಾಗಿ ಮಲಗೋಕೆ ಹಾಸಿಗೆ ಇಲ್ಲದೆ, ಕೂರೋಕೆ ಕುರ್ಚಿ ಇಲ್ಲದೆ ಒದ್ದಾಡ್ತಿದ್ದಾರೆ ಎನ್ನಲಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.